ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮುಚ್ಕೊಂಡು ಮಲಗು ಈಡಿಯಟ್ ಅನ್ನೋಕೆ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡ ಅವರ ಮನೆಗೆ ಬಂದಿಲ್ಲ. ಅಷ್ಟಕ್ಕೂ ಓರ್ವ ಕಲಾವಿದೆ ಮತ್ತೊಬ್ಬರ ಜೊತೆ ಹೇಗೆ ಮಾತನಾಡಬೇಕು ಅನ್ನೋ ಪರಿಜ್ಞಾನವೂ ಇಲ್ವಾ? ತನ್ನ ಮುಖವಾಡವನ್ನು ತಾನಾಗಿಯೇ ಕಳಚಿದ್ದಾರೆ ಅಶ್ವಿನಿ ಗೌಡ. ಮುಂದೆ ಒಂದು ಹಿಂದೆ ಒಂದು ಸ್ವಭಾವವನ್ನು ತೋರಿಸುವ ಕೇವಲವಾದ ಸ್ಪರ್ಧಿ ಅಶ್ವಿನಿ ಗೌಡ. ಗೆಜ್ಜೆಯನ್ನು ಇಟ್ಟು ಎಲ್ಲರನ್ನು ನಂಬಿಸಿ ರಕ್ಷಿತಾಳನ್ನು ಮನೆಯಿಂದ ಹೊರಹಾಕೋಕೆ ಈಕೆಯ ಪ್ಲ್ಯಾನ್. ಅದು ಖಂಡಿತವಾಗಿಯೂ ಸಾಧ್ಯವಿಲ್ಲ. ಏಕೆಂದರೆ ರಕ್ಷಿತಾ ಫೈನಲ್ಗೆ ಡಿಸರ್ವ್ ಇರುವ ಸ್ಪರ್ಧಿ. ರಕ್ಷಿತಾ ಬಿಗ್ ಮನೆಯಲ್ಲಿ ಒಬ್ಬಂಟಿಯಾಗಿ ಹೋರಾಡುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಹಾಗೂ ಜಾನ್ವಿ ಅವರ ಕುತಂತ್ರಕ್ಕೆ ಎಲ್ಲರೂ ಹೆದರ್ತಿದ್ರು. ಆದರೆ ರಕ್ಷಿತಾ ಶೆಟ್ಟಿ ಮಾತ್ರ don't care ಅನ್ನೋ ಥರ ಒಬ್ಬಂಟಿಯಾಗಿ ಫೈಟ್ ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಒಬ್ಬ ಕಲಾವಿದೆ ಅನ್ನೋದನ್ನು ಮರೆತು ರಕ್ಷಿತಾ ಶೆಟ್ಟಿ ಬಗ್ಗೆ ಕೇವಲವಾದ ಪದಗಳಲ್ಲಿ ಬೈದಿದ್ದು ನಿಜಕ್ಕೂ ಖಂಡನೀಯ. ಕಿಚ್ಚನ ಪಂಚಾಯಿತಿಯಲ್ಲಿ ಇದರ ಬಗ್ಗೆ ಬಾದ್ಶಾ ಧ್ವನಿ ಎತ್ತಲೇಬೇಕು. ಅಶ್ವಿನಿಯ ಮನದಲ್ಲಿ ತಾನೊಬ್ಬಳೇ ಬಾಸ್ ಅನ್ನೋ ಥರ ಆಡ್ತಿದ್ದಾರೆ. ಅದಕ್ಕೆ ರಕ್ಷಿತಾ ಬಿಟ್ಟುಕೊಡೋ ಹುಡುಗಿನೇ ಅಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಇತ್ತೀಚೆಗೆ ರಕ್ಷಿತಾಳಿಗೆ ಜನರ ಬೆಂಬಲ ಸಿಗ್ತಿದೆ. ರಕ್ಷಿತಾ ಆಟಕ್ಕೂ ಸೈ, ಮಾತಿಗೂ ಸೈ ಎಂದು ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಪ್ರೀತಿಯಿಂದ ಮಾತನಾಡಿಸಿದ್ರೆ ಆಕೆ ದೇವತೆ, ಅದೇ ಅವಳ ಮುಂದೆ ಘರ್ಜಿಸಿದರೆ ಆಕೆ ರಾಕ್ಷಸಿಯಾಗುತ್ತಾಳೆ. ಇದು ಮಂಗಳೂರು ಮೀನು ತಿಂದು ಬೆಳೆದಂತಹ ದೇಹ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.